ಆರ್ಥಿಕ ನೆರವಿನ ನಿರೀಕ್ಷೆಯಲ್ಲಿ ವಿರಳ ಕಾಯಿಲೆ ರೋಗಿಗಳ ಕುಟುಂಬಸ್ಥರು. ಏರುತ್ತಲೇ ಇದೆ ಚಿಕಿತ್ಸಾ ವೆಚ್ಚ, ಆದರೆ ಕಾಣ್ತಿಲ್ಲ ಪರಿಹಾರ. ವಿರಳ ಕಾಯಿಲೆ ರೋಗಿಗಳಿಗೆ ಔಷಧಗಳ ಸಮಸ್ಯೆ. ಏನಿದು ವಿರಳ ಕಾಯಿಲೆಗಳ ವಿಶಿಷ್ಟ ಸಮಸ್ಯೆ? ಎಷ್ಟಿವೆ ಇಂತಹ ವಿರಳ ಕಾಯಿಲೆಗಳು? ಈ ಕಾಯಿಲೆ ಪೀಡಿತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಏನು? ವಿರಳ ಕಾಯಿಲೆಗಳಿಂದ ಬಳಲ್ತಿರೋರಿಗೆ ಸಕಾಲದಲ್ಲಿ ಆರ್ಥಿಕ ನೆರವು ಸಿಗದಿರೋದು ಹಾಗೂ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ಮೊತ್ತಕ್ಕಿಂತ ಚಿಕಿತ್ಸಾ ವೆಚ್ಚ ಏರ್ತಿರೋದ್ರಿಂದ ರೋಗಿಗಳು ಸಮಸ್ಯೆಗೆ ಸಿಲುಕ್ತಿದ್ದಾರೆ. ಇದರ ಕುರಿತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬುಧವಾರ ವರುಣಾ ಹೆಗಡೆ ಅವರ ವಿಶೇಷ ವರದಿ ಪ್ರಕಟ ಆಗಿದೆ. ದೇಶದಲ್ಲಿ ಸುಮಾರು 7,000 ವಿರಳ ಕಾಯಿಲೆಗಳನ್ನು ಗುರುತಿಸಲಾಗಿದೆ. ಇವುಗಳಲ್ಲಿ 5% ಕಾಯಿಲೆಗಳಿಗೆ ಮಾತ್ರ ನಿಖರ ಚಿಕಿತ್ಸೆಗಳಿದ್ದು, ಉಳಿದ 95% ಕಾಯಿಲೆಗಳಿಗೆ ಜೀವನ ಪೂರ್ತಿ ಪೂರಕ ಚಿಕಿತ್ಸೆ ಒದಗಿಸಬೇಕಾಗಿದೆ. ಈ ರೋಗಗಳಿಂದ ಬಳಲ್ತಿರೋರಿಗೆ ನೆರವಾಗೋಕೆ ಆರೋಗ್ಯ ಸಚಿವಾಲಯ ವಿರಳ ರೋಗಗಳ ರಾಷ್ಟ್ರೀಯ ನೀತಿ 2021ರ ತಿದ್ದುಪಡಿ ಅಡಿಯಲ್ಲಿ ತಲಾ 50 ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆ ಹಾಗೂ ಔಷಧಗಳನ್ನು ಒದಗಿಸುತ್ತೆ. ಆದರೆ ಬಹುತೇಕ ಎಲ್ಲ ರೋಗಿಗಳ ಚಿಕಿತ್ಸಾ ವೆಚ್ಚ ಅಲ್ಪಾವಧಿಯಲ್ಲೇ ಗೊತ್ತುಪಡಿಸಿದ ಮೊತ್ತವನ್ನ ಮೀರ್ತಿದೆ. ಇದರಿಂದಾಗಿ ರೋಗಿಗಳ ಕುಟುಂಬಗಳು ಚಿಕಿತ್ಸಾ ವೆಚ್ಚವನ್ನ ಭರಿಸೋಕಾಗದೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ತಿವೆ. ರೋಗ ಗುರುತಿಸುವಲ್ಲಿ ವಿಳಂಬ, ಚಿಕಿತ್ಸೆ ಸಮಸ್ಯೆ ಹಾಗೂ ಜಾಗೃತಿಯ ಕೊರತೆಯಿಂದಾಗಿ ರೋಗಿಗಳನ್ನ ಗುರುತಿಸೋದು ಕಷ್ಟಸಾಧ್ಯವಾಗಿದೆ. ಇದರಿಂದಾಗಿಯೇ ಆರೋಗ್ಯ ಸಚಿವಾಲಯದ ನೋಂದಣಿಯಡಿ ಕೇವಲ 15,000 ಮಂದಿ ಹೆಸರನ್ನ ನೋಂದಾಯಿಸಿದ್ದಾರೆ. ಅವರ ಚಿಕಿತ್ಸೆಗೆ ಕೋಟ್ಯಾಂತರ ರೂಪಾಯಿ ಅಗತ್ಯ ಇರೋದ್ರಿಂದ ರೋಗಿಗಳ ವಿವರದ ಜೊತೆಗೆ ಚಿಕಿತ್ಸಾ ವೆಚ್ಚ ಭರಿಸೋಕೆ ನಿಧಿ ಪಾವತಿಸುವ ಅವಕಾಶವನ್ನು ದಾನಿಗಳಿಗೆ ಪೋರ್ಟಲ್ನಲ್ಲಿ ಕಲ್ಪಿಸಲಾಗಿದೆ. ರಾಜ್ಯದಲ್ಲಿ ಇಂದಿರಾಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆಯಡಿ ಕಾರ್ಯನಿರ್ವಹಿಸ್ತಾ ಇರುವ ಸೆಂಟರ್ ಫಾರ್ ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರದಲ್ಲಿ 308 ರೋಗಿಗಳಿಗೆ ಚಿಕಿತ್ಸೆ ಒದಗಿಸಲಾಗ್ತಿದೆ. ಇವರಲ್ಲಿ ಹಲವರ ಚಿಕಿತ್ಸಾ ಮೊತ್ತ ಆರೋಗ್ಯ ಸಚಿವಾಲಯದ ಆರ್ಥಿಕ ನೆರವನ್ನ ಮೀರಿದೆ. 12 ಲಕ್ಷ ರೋಗಿಗಳು haemophilia, thalassaemia, Pompe, Gaucher, sickle cell anaemia ಸೇರಿ ಹಲವು ರೋಗಗಳನ್ನು ವಿರಳ ಕಾಯಿಲೆಗಳ ಪಟ್ಟಿಗೆ ಸೇರಿಸಲಾಗಿದೆ. ಈ ಕಾಯಿಲೆಗಳು ಅನುವಂಶಿಕವಾಗಿವೆ. ವಿರಳ ಕಾಯಿಲೆ ಎದುರಿಸುತ್ತಿರುವ ರೋಗಿಗಳ ನಿಖರ ಸಂಖ್ಯೆ ರಾಜ್ಯದಲ್ಲಿ ಇಲ್ಲ. ಸೆಂಟರ್ ಫಾರ್ ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರದ ಪ್ರಕಾರ ರಾಜ್ಯದಲ್ಲಿ ಅಂದಾಜು 12 ಲಕ್ಷ ರೋಗಿಗಳಿದ್ದಾರೆ. ಸುಮಾರು 40,000 ಮಂದಿ ಈ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ಉಳಿದವರ ಗತಿ ಏನು? ಮಗಳು ಗೌಚರ್ ರೋಗವನ್ನ ಎದುರಿಸ್ತಾ ಇದ್ದು ಸೆಂಟರ್ ಫಾರ್ ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರದಲ್ಲಿ ಚಿಕಿತ್ಸೆ ಒದಗಿಸಲಾಗಿತ್ತು. ಆರ್ಥಿಕ ನೆರವು ಮೀರಿದ ಪರಿಣಾಮ ಔಷಧ ಒದಗಿಸೋದು ಸವಾಲಾಗಿದೆ. 15 ದಿನಗಳಿಗೊಮ್ಮೆ ಔಷಧ ನೀಡಬೇಕಾಗಿದೆ ಅಂತ 12 ವರ್ಷದ ಬಾಲಕಿಯ ತಂದೆಯೊಬ್ಬರು ಬೇಸರ ವ್ಯಕ್ತಪಡಿಸಿದ್ದಾರೆ. ರೋಗಿಗಳಿಗೆ ಔಷಧ ಸಮಸ್ಯೆ. ಆರೋಗ್ಯ ಸಚಿವಾಲಯ ರೋಗಿಗಳಿಗೆ ಗೊತ್ತುಪಡಿಸಿದ ಆರ್ಥಿಕ ನೆರವಿನಡಿ ಸೆಂಟರ್ ಫಾರ್ ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರ ಔಷಧ ಖರೀದಿಸಿ ವಿತರಿಸ್ತಾ ಇದೆ. ಆದರೆ ಈ ಔಷಧಗಳ ಪೂರೈಕೆಯಲ್ಲಿ ವ್ಯತ್ಯಾಸವಾಗ್ತಿರೋದ್ರಿಂದ ರೋಗಿಗಳು ಸಮಸ್ಯೆ ಎದುರಿಸುತ್ತಿದ್ದಾರೆ. ಅಪರೂಪದ ಅನುವಂಶಿಕ ಲೈಸೋಸೋಮಲ್ ಸ್ಟೋರೇಜ್ ಡಿಸಾರ್ಡರ್ಸ್ನಂತಹ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿರುವ ಮಕ್ಕಳಿಗೂ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. 50ಕ್ಕೂ ಅಧಿಕ ಎಸ್ಎಲ್ಡಿ ರೋಗಿಗಳು ಕೇಂದ್ರದಲ್ಲಿ ನೋಂದಣಿ ಮಾಡಿಕೊಂಡಿದ್ದು, ಕೆಲವರ ಚಿಕಿತ್ಸಾ ಮೊತ್ತ 50 ಲಕ್ಷ ರೂಪಾಯಿ ದಾಟ್ತಿದೆ. ಇದರಿಂದ ಅವರು ಚಿಕಿತ್ಸೆಯನ್ನ ಸ್ಥಗಿತಗೊಳಿಸುತ್ತಿದ್ದಾರೆ. ಈ ಕಾಯಿಲೆಗಳಿಗೆ ಔಷಧ ವೆಚ್ಚವೂ ದುಬಾರಿ ಆಗಿರೋದ್ರಿಂದ ಬಹುತೇಕರು ಚಿಕಿತ್ಸೆಯನ್ನೇ ಸ್ಥಗಿತ ಮಾಡಿಬಿಟ್ಟಿದ್ದಾರೆ. ಮಗು ಬೆಳೆದಂತೆ ಚಿಕಿತ್ಸಾ ವೆಚ್ಚವೂ ಹೆಚ್ಚಾಗಲಿದೆ. ಕೆಲ ಔಷಧಗಳನ್ನ ಆಮದು ಮಾಡಿಕೊಳ್ಳೋದ್ರಿಂದ ದುಬಾರಿಯಾಗಿವೆ ಅಂತ ಭಾರತೀಯ ವಿರಳ ಕಾಯಿಲೆ ಸಂಸ್ಥೆಯ ಸಹಸ್ಥಾಪಕ ಪ್ರಸನ್ನ ಶಿರೋಲ್ ತಿಳಿಸಿದ್ದಾರೆ. 5 ಕೋಟಿ ರೂಪಾಯಿವರೆಗೂ ವೆಚ್ಚ. ವಿರಳ ಕಾಯಿಲೆಗಳನ್ನ ಎದುರಿಸ್ತಿರೋರಿಗೆ ನಿರಂತರ ಚಿಕಿತ್ಸೆ ಹಾಗೂ ಔಷಧ ಅಗತ್ಯ. ಕೇಂದ್ರ ಆರೋಗ್ಯ ಸಚಿವಾಲಯ ಒದಗಿಸ್ತಿರುವ 50 ಲಕ್ಷ ರೂಪಾಯಿಗಳಿಗೆ 6 ತಿಂಗಳಿಂದ 1 ವರ್ಷದವರೆಗೆ ಮಾತ್ರ ಸಾಕಾಗ್ತಿದೆ. ಸದ್ಯ ಕೇಂದ್ರದಲ್ಲಿ 300ಕ್ಕೂ ಹೆಚ್ಚಿನ ರೋಗಿಗಳಿಗೆ ಆರ್ಥಿಕ ನೆರವಿನಡಿ ಉಚಿತ ಚಿಕಿತ್ಸೆ ಒದಗಿಸಲಾಗ್ತಿದೆ. ದಾನಿಗಳ ನೆರವು, ಕಾರ್ಪೊರೇಟ್ ದೇಣಿಗೆಯನ್ನೂ ಪಡೆದು ಚಿಕಿತ್ಸೆ ಒದಗಿಸಬೇಕಾದ ಪರಿಸ್ಥಿತಿ ಇದೆ. ರೋಗ ಹಾಗೂ ತೂಕದ ಮೇಲೇನೂ ಚಿಕಿತ್ಸಾ ವೆಚ್ಚ ನಿರ್ಧಾರ ಆಗತ್ತೆ. 10 ಕೆಜಿ ಇರುವ ಮಗುವಿಗೆ ವಾರ್ಷಿಕ 30 ಲಕ್ಷ ರೂಪಾಯಿ ಬೇಕಾಗತ್ತೆ. ಕೆಲವರಿಗೆ 1 ಕೋಟಿ ರೂಪಾಯಿನಿಂದ 5 ಕೋಟಿ ರೂಪಾಯಿವರೆಗೂ ಅಗತ್ಯವಿರುತ್ತೆ ಅಂತ ಸೆಂಟರ್ ಫಾರ್ ಹ್ಯೂಮನ್ ಜೆನೆಟಿಕ್ಸ್ ಕೇಂದ್ರದ ಡಾಕ್ಟರ್ ಮೀನಾಕ್ಷಿ ಭಟ್ ತಿಳಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.